ನನಗ ಸುತಾರಾಮ ಇವನ ಮಕ ಕಂಡ್ರೆ ಆಗಂಗಿಲ್ಲ. ನಮ್ಮ ಅಕ್ಕ ತನ್ನ ದುರಾಸೆಗ ನನಗ ಇವನ್ನ ಲಗ್ನ ಮಾಡ್ಕೊಡಕತ್ತಾಳ ಈ ಬಸ್ಸನ್ನ. ನನಗೆ ಈ ಬಸ್ಸನ್ ಕಂಡ್ರೆ ಒಟ್ಟ ಇಷ್ಟ ಇಲ್ಲ.
ಇವ್ ನಮ್ ತಂಗಿ ಮಾತಲ್ಲ. ಇವ್ರು ಕಲಿಸ್ಕೊಟ್ಟಾರ ಅಂದಲೇನ ಹಂಗತಿ ಮಾತಾಡ್ತಾಳ. ನಮ್ ತಂಗಿಗೆ ಏನು ಗೊತ್ತಾಕಿದ್ದಿಲ್ಲ. ಇಲ್ಲಿ ನಿಂತನ್ಲ ಈ ಮುದಿಯ, ಈ ಮುದಿಯ ನಮ್ಮ ಮೊಮ್ಮಗಳು, ಈ ಮುದಿಯ ಎಲ್ಲಾ ಕಲಿಸ್ಕೊಟ್ಟಾರ.
ನಾಲ್ಗೆ ಹತ್ತಿ ಹಿಡ್ಕೊಂಡು ಮಾತಾಡ, ಹಿರಿಯರು ಕಿರಿಯರು ಅನ್ನೋದಿಲ್ಲ ನಿನಗ? ಪಂಚಾಯತಿಗ ಅಷ್ಟು ದೊಡ್ಡ ಹಿರಿಯಾಗ ಮುದಿಯ ಅಂತ ಕರಿತಿಯಲ್ ಬಿ, ಮರ್ಯಾದೆ ಕೊಡಾಕಲಿ, ಇಲ್ಲ ಅಂದ್ರ ದಂಡ ಹಾಕ್ಬೇಕಾಗತ್ತ. ಮೊದ್ಲೇಕ ತಪ್ಪಾತಂತ ಕೇಳಿ ಹಿರಿಯರಿಗೆ. ಏ ಬೇ ವೈ, ನೀ ಏನಂತ ಮಾತಾಡ್ತಿ? ಹಿರಿಯರು ಹೇಳೋದಂತ ಕೇಳು, ತಪ್ಪಾತಂತ ಒಪ್ಕೊಂಡ್ಬಿಡು. ನೋಡಿಲ್ಲಿ, ನೀನು ಸಿಟ್ಟು ಗೆದ್ದು ಸುಮ್ಮನೆ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ್ಬಿ, ಹಿರಿಯರ ಮುಂದೆ ವಜ್ಜಾಗಕ್ ಹೋಗ್ಬೇಡ ನೀನು.
ಸರಿ ತಗೋರಿ, ತಪ್ಪಾಗೈತಿ ನಂದು. ಆಜಾರ ನನ್ ತಪ್ಪಾಗೈತಿ.
ನಾಲ್ಗಿಯಿಂದ ಮಾತು ಹೊರ ಬರ್ತಾವಲ್ಲ, ಯೋಚನೆ ಮಾಡಿ ಮಾತಾಡಕ್ ಕಲಿತಂಗಿ. ಹಂಗ ಸಿಕ್ ಸಿಕ್ ನಮ್ಗ ಮಾತಾಡೋದಲ್ಲ. ಹಿರಿಯರ, ಆಕಿ ತಪ್ಪಾಗೈತಿ ಅಂತೇಳಿ ಕೇಳಾಳಿಲ್ರಿ. ಈಗ ಅದನ್ನ ಬಿಟ್ಟು ಮುಂದೆ ಏನಾಗಬೇಕು ಅದನ್ನ ನೋಡ್ರಿ. ಆದ್ರೂ ಇವರು ಇನ್ನೊಬ್ರು ಹೆಣ್ಮಗಳನ್ನ ಮನೆಯಾಗ ಇಟ್ಕೊಳೋದು ತಪ್ಪ ಅಲ್ಲ, ಹತಗಡಿ ಅಲ್ಲ, ಏನಲ್ಲ, ಹತ್ತಿಲ್ಲ ಹೊಂದಿಲ್ಲ, ಇನ್ನೊಬ್ಬರ ಮಕ್ಕಳನ್ನ ಇಟ್ಕೊಳುವಂತ ಹರ್ಕತ್ ಏನೈತಿ ಅಂತೀನಿ. ನಾಳೆ ಜರ್ಕರ್ತ ನಾಳೆ ಏನಾರ ಹೆಚ್ಚು ಕಡಿಮೆ ಆತಂದ್ರ ಅದಕ್ಕೆ ಯಾರು ಹೊಣಿ? ಗೌಡ್ರ, ಇದಕ್ ನೀವೇನಂತೀರಿ? ನೋಡ್ರಿ, ಆಕಿ ಪರಿಸ್ಥಿತಿ ಹಂಗತಿ ಇತ್ತು, ಇಟ್ಕೊಂಡಿವ್. ಒಂದ್ ಹೆಣ್ಣಿಗೆ ರಕ್ಷಣೆ ಕೊಡ್ಬೇಕಾದಿದ್ದು ನಮ್ಮ ಕರ್ತವ್ಯ ಐತಿ. ಯಾಕೆ ಹೇಳು, ನಾನು ಹೆಣ್ಣು ಗಂಡು ಹೊಡ್ದೀನಿ, ನನಗೂ 4 ಮಂದಿ ಹೆಣ್ಣು ಮೊಮ್ಮಕ್ಳು ಅದಾರ, ನನಗೂ ಅರ್ಥ ಆಗತ್ತ. ಪಾಪ ಆ ಹುಡುಗಿ ಪರಿಸ್ಥಿತಿ ಅವತ್ತು ಹಂಗತಿ ಇತ್ತು, ಇಟ್ಕೊಂಡಿವ್ ಮನ್ಯಾಗ.
ಅಜ್ಜಾರ, ನಮ್ಮ ಅಕ್ಕಗ ಅದು ಯಾವ್ದು ಅರ್ಥ ಆಗಲ್ರಿ. ಆಕಿಗೆ ತಂದಟ್ಟ ಸುದ್ದಿರ್ಬೇಕು. ಈಗ ತಂದು ಹೊಲ ಸುದ್ದಿ ಮಾಡಿಸ್ಕೋಬೇಕಾಗೈತಿ. ಅದಕ್ಕ ಇವನ್ನ ಬಸ್ಸನ್ನ ನನಗ ತಂದು ಜೋಡ್ ಮಾಡೋ ಆಕಿಗೆ. ನನಗಿಷ್ಟ ಆಯ್ತು ಬಿಟ್ಟೈತು ಅಂತೇಳಿ ಕೇಳೋಂಗೆ ಇಲ್ಲ, ತನಗಿಷ್ಟ ಬಂದಂಗ ನಡ್ಕೊಳ ಆಕಿಗೆ. ಅಕ್ಕಂದ್ರ ತಾಯಿ ಸಮ ಅಂತ ನಾನು ನಿನ್ ಹಂಗ ತಿಳ್ಕೊಂಡಿದ್ದೆ. ಅಪ್ಪ ಅವ್ವ ಸತ್ತಿಂದ ನೀನ ನನ್ನ ತಾಯಿ ಅಂತ ಅನ್ಕೊಂಡಿದ್ದೆ. ಅಕ್ಕ, ನಿನ್ನ ಮನಸ್ಸಾಕ್ಷಿಯಿಂದ ಹೇಳು, ಒಮ್ಮೆರ ನನ್ನ ತಂಗಿ ಅಂತೇಳಿ ಪ್ರೀತಿಯಿಂದ ನೋಡ್ಕೊಂಡೆ. ಬರೀ ಮನಿ ದಗದ ಮಾಡಿಸ್ಕೊಳೋದು, ನಿನಗೆ ಹೆಂಗ ಬೇಕು ಹಂಗ ಬಳಸ್ಕೊಂಡಿ. ಯಾಕೆ ಹೇಳುವ, ನನಗ ಯಾರೂ ಇಲ್ಲ, ಅದಕ್ಕೆ ನೀನು ನಿನಗ ಬೇಕಾದಂಗ ನನ್ನ ಬಳಸ್ಕೊಂಡ್ಬಿಟ್ಟಿ. ಈಗ ಲಗ್ನ ಮಾಡ್ತೀನಿ ಅಂತೇಳಿ ಬಂದಿಯಲ್ಲ, ನಂಗೆ ಎಷ್ಟು ಒಳ್ಳೆ ಒಳ್ಳೆ ಸಂಬಂಧ ಬಂದು ಅವಾಗ ಲಗ್ನ ಮಾಡ್ಲಾರ್ದಾಕಿ ಈಗ ಇಂಥವನ್ನ ತಂದು ಜೋಡ್ ಮಾಡಕತ್ತಿ. ಇವಂಗೇನ್ ಯೋಗ್ಯತೆ ಐತಿ? ಇವಂಗ ತೂತ್ಕೊಂದ್ ಚಟ ಅದಾವು, ಇಂಥವನ್ನ ನಾನ್ ಮದ್ವೆ ಆಗ್ಲೇ? ಯಾರು ಕಣ್ಣಿಗ್ ಕಂಡು ಬಾವಿಗೆ ಹಾರಂಗಿಲ್ಲ. ಅಲ್ಲಕ್ಕ, ನಿನಗೆ ಎಷ್ಟು ಸಲ ಹೇಳಿದೆ ಅಕ್ಕ, ಮಾವ ನನ್ ಕೂಡ ಯಾಕ ಚಂದ ನಡ್ಕೊಳವಲ್ಲ ಅಂತ ಹೇಳಿದ್ರ ನನ್ನ ಬೇದಿ, ನನ್ನ ನಂಬಲಿಲ್ಲ ನೀನು. ನಾನು ಕೂಡ ಲಗ್ನ ಹಾಕನಂತೇಳಿ ನಿನಗ ನೋವಾತ, ಅಲ್ಲಿವರೆಗೂ ನೋವಾಗಿದ್ದಿಲ್ಲ ನಿನಗ. ಯಾಕೆ ಹೇಳು, ನನ್ನ ಮ್ಯಾಲ ನಿನಗ ನಂಬಿಕೆನೂ ಇದ್ದಿದ್ದಿಲ್ಲ.
ನನಗ ನಿನ್ನ ಸ್ವಾರ್ಥಕ್ಕ ಬಲಿ ಆಗಕ್ ನನಗೆ ಇಷ್ಟ ಇಲ್ಲ. ಇಷ್ಟು ದಿನ ನಿನ್ನ ಸ್ವಾರ್ಥಕ್ಕೆ ಬಲಿ ಆಗಿನಿ, ಇನ್ ಯಾವುದೇ ಕಾರಣಕ್ಕೂ ನಿನ್ನ ಸ್ವಾರ್ಥಕ್ಕೆ ನಾ ಬಲಿ ಆಗಂಗಿಲ್ಲ.
ಯವ್ವ, ನಾಲ್ಕು ಮಂದ್ಯಾಗ ನನಗೆ ಮರ್ಯಾದೆ ತಂದಿತ್ತು ಗೌರವ. ನಮ್ಮ ತಂಗಿ ಅಂತೇಳಿ ನಾನು ಮಗಳಕಿನ ಹೆಚ್ಚಿ ನೋಡ್ಕೊಂಡ್ರ ನೀನು ಪಂಚಾಯತ್ಯಾಗ ನನ್ನ ಚಂದ ನೋಡ್ಕೊಂಡಿಲ್ಲ ಅಂದೆಲ್ಲ. ಯವ್ವ, ಯಾವ ಬಾಯಿಲಿಂದ ಈ ಮಾತು ಹೇಳ್ತಿಲ್ಲ ನೀಲಿ? ನೋಡ ನೀಲಿ, ಅವ್ರ ಇವ್ರ ಮಾತು ಕೇಳಿ ನನಗೆ ಅನ್ನಕ್ಕೆ ಹೋಗ್ಬೇಡ. ಅವ್ರ ಹಂಗ 4 ದಿನದಾಗ
ಅನುಭವಿಸ್ದಾಕಿಗೆ ನನಗೆ ಗೊತ್ತು. ನಾನು ಏನೋ ಸಣ್ಣಾಕೆ ಅಲ್ಲ, ಇನ್ನೊಬ್ರು ಹೇಳಿದಂಗ ಕೇಳ್ಕೊಂಡಿರಾಕ. ಒಂದ್ ರೊಟ್ಟಿ ಹೆಚ್ಚಿಗೆ ತಿಂದ್ರ ಜಗಳ ಮಾಡಿ ನೀನು. ಒಂದ್ ಹೊತ್ತು ಊಟಕ್ಕೂ ಲೆಕ್ಕಾಚಾರ ಹಾಕಿ ಜೀವನ ಮಾಡಿದಿ ನೀನು. ತಂಗಿ ಅಂತ ಏನ್ ಇಟ್ಕೊಂಡಿ? ನನ್ನ ನಾಯಿ ತರ ನಡೆಸ್ಕೊಂಡಿ ನೀನು. ನೋಡ್ರಿ ಹಿರಿಯರ, ನಾನು ಎಷ್ಟು ಕಷ್ಟಪಟ್ಟಿನಿ, ಆಕೆ ಮನ್ಯಾಗಿದ್ದಾಗ ಎಷ್ಟು ನೋವು ಪಟ್ಟಿನಿ ಅನ್ನೋದು ನನಗ ಗೊತ್ತು. ನಾನು ಕೈ ಮುಗಿದು ಕೇಳ್ಕೊಂತೀನ್ರಿ, ನನಗ ನ್ಯಾಯ ಕೊಡಿಸ್ರಿ. ನಾನಂಕರು ನಮ್ಮ ಅಕ್ಕನ ಕೂಡ ಹೋಗಂಗಿಲ್ಲ.
ಹಂಗಾರೆ ಎಲ್ಲಿ ಹೋಕ್ಕಿ ನೀನು? ಆ ಅಜ್ಜಗ ತನ್ನುವ ಮೊಮ್ಮಕ್ಕಳನ್ನ ಲಗ್ನ ಮಾಡಕ್ ಆಗವಲ್ದು, ವಜ್ಜಾಗಿ ಕುಂತಾನ. ಇನ್ ನೀನ್ ಲಗ್ನ ಮಾಡ್ಕೊಡ್ತಾನ ಬಾ ಅವ.
ಕೊಂದರ ಹುಡುಗ ಕೊಂದರ, ನನಗೂ ಮಕ್ಕಳಿಲ್ಲ. ನಾನು ಈಕಿನ ಮಗಳ ತರ ಅಂತ ಅನ್ಕೊಂಡಿನಿ. ನಾ ಈಕಿದ ಲಗ್ನ ಮಾಡ್ತೀನಿ. ಯಾರು 10 ರೂಪಾಯಿ ಹಾಕೋದು ಬೇಡ. ಇವತ್ತಿಂದ ಈಕಿ ನನ್ನ ಮಗಳು. ನನ್ನ ಸ್ವಂತ ರೊಕ್ಕದಾಗ ನಾ ಈಕಿ ಲಗ್ನ ಮಾಡ್ಕೊಡ್ತೀನಿ. ಹಿರಿಯರ, ನಾನು ಬಾಯಿ ಮಾತಿಗೆ ಅಷ್ಟೇ ಹೇಳಕತ್ತಿಲ್ರಿ. ನಾ ಹೇಳ್ತೀನಿ ನೋಡ್ರಿ, ಈಕಿನ ನನ್ನ ಮಗಳಂತ ಒಪ್ಕೊಂತೀನಿ. ನಾನು ಈಕಿ ಇದು ಜವಾಬ್ದಾರಿ ಹೊತ್ಕೊಂತೀನಿ ರೀ.
ಆಕೆ ಹೆಸರಲ್ಲಿ ಆಸ್ತಿ ಐತಿ, ಅದಕ್ಕ ಆಕಿದ ಕಾಶಿ ಆಕಿದ ಬಡದ್ ಕಳಿಸ್ತೀಯಾಳ, ಗೊತ್ತಿಲ್ಲ ನನಗ.
ಸಿಳಿ ಮಿಳಿ 4 ಎಕರೆ ಹೊಲಕ್ಕ ನಾ ಯಾಕ್ಲಾ ತಲೆ ಕೆಡಿಸ್ಕೊಲಿ? ನಂದ 100 ಎಕರೆ ಹೊಲ ಐತಿ. ನನ್ನ ಹೊಲದಾಗ 100 ಮಂದಿ ಬಾಳೆ ಮಾಡ್ತಾರ. 10 ಬೋರ್ ಹಾಕ್ಸೀನಿ ನಾನು. 10 ಎಮ್ಮಿ 10 ಜಾರ್ಸಿ ಆಕಳದಾವು. ವರ್ಷಕ್ಕ 30 ಎಕರೆ ಕಬ್ಬು ಬೆಳಿತೀನಿ ನಾನು. ಲಕ್ಷಾನ್ ಗಂಟ್ಲೆ ಟರ್ನ್ ಅವರ್ನ ಮಾಡ್ತೀನಿಲ್ಲೋ. ನಾ ಈಕಿದ ಬೇಕಿದ್ ಲಗ್ನ ಮಾಡ್ಕೊಡಕ್ ಆಗಂಗಿಲ್ಲನ ನನಗ? ಎಂತಾದ್ ಹೇಳಕ್ ಬಂದಿ?
ಅಷ್ಟೆಲ್ಲ ಇತ್ತಂದ್ರ ಈ ಪುಟದೋಸಿ ನೌಕರಿ ಎದಕ್ ಮಾಡಕ್ ಬರ್ತಿದ್ದ ನಿನ್ನ ಅಳಿಯ? ಸುಮ್ನ ಬಡಾಯ ಕೊಚ್ಕೊಳೋದಲ್ಲ.
ನನ್ನ ಅಳಿಯಂದ ಬಗ್ಗೆ ಮಾತಾಡಕ ಯೋಗ್ಯತೆ ಇಲ್ಲ. ನನ್ನ ಅಳಿಯ ಸ್ವಂತ ದುಡಿಮ್ಯಾಗ ಬದುಕಾವ, ಇನ್ನೊಬ್ರು ಯಾರ ಗಳಿಸಿಟ್ಟಿದ್ರದ್ರಾಗ ತಿಂದು ಮೆರೆಯೋ ಅಲ್ಲವ. ತನಗಷ್ಟಿದ್ರು ಒಂದ ದಿನ ತೋರಿಸ್ಕೊಂಡಿಲ್ಲವ. ಹಿರಿಯರ, ನಮ್ದು ಊರಾಗ 1 ಎಕರೆ ಬರೇ ಮನಿನ ಐತ್ರಿ. ಒಂದು ದಿನ ಆ ಮನೆಯಂದ 1 ರೂಪಾಯಿ ಮುಟ್ಟಿಲ್ಲ ನಮ್ಮ ಅಣ್ಣನ ಮಗ. ತಾನ ಸ್ವಂತ ದುಡಿದು ಅವ್ರ ತಮ್ಮನ್ನ ಸಾಲಿ ಕಲ್ಸಕತ್ತಾನ. ನನ್ನ ಅಳಿಯನ ಬಗ್ಗೆ ಮಾತಾಡ್ತಾನಿವ. ನನ್ನ ಅಳಿಯನ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ನಿನಗ. ಹಿರಿಯರ, ಈಗ ನೀವೇನಂತೀರಿ?
ಅಲ್ಲ, ಕೇಳಾಕ ಮಾಡಾಕ ಏನೈತಿ? ಮತ್ತ ನೀಲವನ್ನ ಒಪ್ಪಿಗೆ ಕೇಳ್ಬೇಕು ಈಗ. ಯಾಕಂದ್ರ ನೀಲವ್ ಏನಂತಾಳ ಅದ್ರ ಮ್ಯಾಗ ನೋಡ್ರಿ ಈಗ. ಹಿರಿಯರ, ಅದ್ ಹೆಂಗ್ರಿ? ಅಲ್ಲ, ಸ್ವಂತ ಅಕ್ಕಿರೋ ಕಲೆ ಅವ್ರು ಯಾರೋ ಲಗ್ನ ಮಾಡ್ಕೊಡೋದಂತ ಅದು ಏನ್? ಅದು ಹುಡುಗಿ ಮಳ್ಳೈತಿ, ಅದಕ್ಕೇನ್ ತಿಳುವಳಿಕೆ ಐತಿ? ನಾವ ಭೇದ ಬುದ್ಧಿ ಹೇಳ್ಬೇಕ ಅದಕ್ಕ. ಅಂತಾದ್ರ ನೀವೇನ್ರಿ ಹಿರಿಯರ? ಯಾರೋ ಗೊತ್ತು ಗುಣಾಚಾರ ಇರ್ಲಾರ್ದವ್ರಿಗೆ
ಆಕಿನೂ ಸಣ್ಣಕ್ಕೆಲ್ಲ, ಆಕಿ ನಿಮ್ಮ ಎದುರಿಗೆ ಕೇಳ್ಬಿಡ್ತೀನಿ. ನೀಲವ ನೋಡವ, ನನಗಂಕರು ಮಕ್ಕಳಿಲ್ಲ ಮರಿಯಿಲ್ಲ, ನಿನ್ನ ನಾನು ಮಗಳಂತ ಒಪ್ಕೊಳಕತ್ತೀನಿ. ನನ್ನ ಮಗಳಾಗಿ ಇರ್ತೀಯವ್ವ, ಇದ್ರಾಗ ಒತ್ತಾಯ ಅಂತ ಏನಿಲ್ಲ.
ನನ್ನ ಸ್ವಂತದವ್ರ ನನ್ನ ಬೆನ್ನಿನ ಚೂರಿ ಹಾಕಿದ್ರು ಅಂತದ್ರಾಗ ನೀವು ನನ್ನ ಮಗಳಂತ ಒಪ್ಕೊಂಡು ನನಗೆ ಒಂದು ಬಾಳ್ ಕೊಡಿಸ್ತೀನಿ ಅನ್ನಕತ್ತೀರಂದ್ರ ನಾ ಯಾಕೆ ಒಲ್ಲೆ ಅನ್ಲಿ? ಅವ್ವ, ನೀನ ನನ್ನ ಅವ್ವ.
ನೀ ಬಾಯಿ ತುಂಬ ಅವ್ವ ಅಂತ ಕರೆದೆಲ್ಲ, ನನ್ಗದ ಖುಷಿ ಆತವ. ನನ್ನ ಮಗಳ ನಿನ್ನ ಹೊಣಿ ನನ್ನ ಮ್ಯಾಗೈತಿ. ಇನ್ನು ನೀನು ಪಾರ್ವತಿಯರ ಮನ್ಯಾಗಿರ್ಬೇಡ, ನನ್ನ ಮನ್ಯಾಗಿರ. ಹಿರಿಯರ ನಿಮ್ಮ ಕ್ಷಮಕ್ಕೆ ಸಮಾನ ಆಕಿ ನನ್ನ ತಾಯಿ ಅಂತ ಒಪ್ಕೊಂಡ್ಲ. ಇದಕ್ಕೆ ನೀವೇನಂತೀರಿ?
ಹೇಳ್ರಿ ಹಿರಿಯರ, ಈಗ ಇದಕ್ಕೇನಂತೀರಿ? ಅಲ್ಲೋ, ಈಗಿನ ಕಾಲದಾಗ ಮತ್ತ ಚಲೋ ಹೆಣ್ಣು ಮಾಡು ಅಲ್ಲಾಕಿ ಜವಾಬ್ದಾರಿ ಎಲ್ಲ ತಗೊಂತೀನಿ ಅಂತಂತಾಳ. ಮತ್ತು ಬೀಸಿನ ಇಲ್ಲ ಅಂದ್ರೆ ಆ ಹುಡುಗಿ ಬಾಳೆ ಹಾಳಾಗುತ್ತ. ನಾನು ಅದನ್ನ ಅಂತೀನಿ ಹಿರಿಯರ, ಇವ ಈ ಹೆಂಗದ ನಮಗೆ ಗೊತ್ತಿಲ್ಲ ಬಸ್ಯ. ಈಗ ನಾವೇನು ಅನ್ನಕ್ಕೆ ಬರ್ತಿದ್ದಿಲ್ಲ ಪಾಪ. ಇರ್ಲಿ, ಆ ಹೆಣ್ಮಾಳು ಮಗಳು ಅಂತೇಳಿ ಒಪ್ಕೊಳಕತ್ತಾಳ, ಸುಮ್ಮನೆ ಹ್ಞೂ ಅನ್ನೋದು ಬೇಸಿ. ಏ ಅದೇಂಗ್ರಿ, ನೀವು ಹೆಂಗೆ ತೀರ್ಪು ಕೊಡ್ತೀರಿ? ಅದು ಯಾರನ್ನ ಹೋಗಿ ಅದು ಮಗಳು ಅಂದ್ರಂತ ನೀವು ಇದನ್ನ ಅಂದ್ರಿ ಅಂತ, ಏ ಇದೆಲ್ಲ ಬರೋಬ್ಬರಿ ಏನ್ರಿ? ಅದು ಹುಡುಗಿ ಮಳ್ಳೈತಿ, ಏನ ಅವ್ರ ಅಕ್ಕ ಒಂದ್ ಎರಡು ಮಾತು ಬೇದಿರ್ಬೋದು ಸಿಟ್ಟಿನ, ಅದನ್ನ ಮನಸ್ಸಿನಾಗ ಇಟ್ಕೊಂಡು ಮಾತಾಡ್ತಿರ್ಬೇಕು, ಹೌದಿಲ್ಲ? ಅದು ಒಂದರ ಮ್ಯಾಗ ತೀರ್ಪು ಕೊಡಕ್ ಆಗಂಗಿಲ್ರಿ. ಈಗ ಆ ಹೆಣ್ಮಾಳು ನೋಡ್ಕೊಂಡು ಹೊಕ್ಕಿನ ಅಂದ ತಕ್ಷಣ ನಾವು ಬಿಟ್ಟು ಕೊಡಕ್ ಆಗಂಗಿಲ್ಲ. ಈಗ ಇವ್ರಿಗೆ ಅನ್ಯಾಯ ಮಾಡ್ದಂಗ ಆಗಂಗಿಲ್ಲನ, ಹೌದಿಲ್ಲ? ಹೆಂಗಾಗುತ್ತೋ ಅನ್ಯಾಯ, ಎಲ್ಲ ಕಣ್ಣಿಲೆ ಕಂಡಿದ್ದೇ ಐತಿ. ಹಾ, ಆ ಹೆಣ್ಮಾಳ ಏನು ಸುಳ್ಳು ಹೇಳಂಗಿಲ್ಲ. ಏ ನಮ್ಮ ಬಸಕ್ಕರ ಮನಿ ಅಲ್ಲೇ ಐತಲ್ಲ, ನಮ್ಮ ಬಸಕ್ಕೆಲ್ಲ ಹೇಳ ನಮ್ಮ ಮುಂದೆ. ಹುಡುಗಿಗ ನಾನು ನಿಗ್ರಹ ಮಾಡ್ತಿದ್ಲ ಅಂತಾಳ ಅವ್ರ ಅಕ್ಕ. ಮತ್ತೆ ಹೇಳಪ್ಪ, ಇದಕ್ಕೇನು ಹೇಳ್ತಿ? ಸುಮ್ಮನೆ ಆ ಹುಡುಗಿನೂ ಇಲ್ಲೇ ಈ ದೂರಾಗನ ಕಣ್ ಮುಂದೆ ಇದ್ದಂಗ ಆಕತಿ. ಆ ಹುಡುಗಿಗೆ ಒಳ್ಳೆ ಬದುಕು ಕೊಡ್ತೀನಿ ಅನ್ನಕತ್ತಾರ, ಸುಮ್ಮನ ಹ್ಞೂ ಅಂತೇಳಿ ಒಪ್ಕೊಂಡ್ಬಿಡುನು. ಇಲ್ಲ, ನೀವು ಹೇಳೋದ ಬರೋಬ್ಬರಿ ಐತಿ. ಸರಿ ರೀ, ನೀಲಕ್ಕನ ಜವಾಬ್ದಾರಿ ನೀವು ತೊಗೊಂತೀನಿ ಅಂದಿಂದ ನಾವು ಏನೋ ಮಾತಾಡಕ್ ಆಗಂಗಿಲ್ಲ. ಆಕಿಗೆ ಒಂದು ಒಳ್ಳೆ ಬದುಕು ಕಟ್ಟಿಕೊಡ್ರಿ. ಏನವ ಆತಲ್ಲ, ಈಗ ನೀಲವ್ನ ಬರಾಕ್ ಒಲ್ಲೆ ಅಂತಾಳ, ಏನು ಮಾಡಕ್ ಆಗಂಗಿಲ್ಲ. ಈಗ ಅವರು ಸಕ್ಕುಬಾಯಿ ಅಕ್ಕೋರು ಆಕಿ ಜವಾಬ್ದಾರಿ ತಗೊಂಡಾರ. ಈಗ ಆಕಿ ನೀಲವ್ ಒಲ್ಲೆ ಅಂತಾಳ ಅಂದಿಂದ ಮತ್ ನಾವು ಏನು ಮಾಡಕ್ ಬರಂಗಿಲ್ಲವ. ಆಕಿ ಪಾಡಿಗೆ ಆಕಿನ ಬಿಟ್ಟು ಬಿಡು. ಹಂಗ ಏನಾರ ಆತಂದ್ರ ಆಕಿ ಜೀವನಕ್ಕ ಬರ್ಲಿ ಜೀವಕ್ಕ ಬರ್ಲಿ ಏನಾರ ಆತಂದ್ರ ಅದಕ್ಕೆ ಜವಾಬ್ದಾರಿ ನಾವು ಅದೀವಿ.
ವೈನಿ, ನಾನಿನ್ನ ಮುಗೀತು. ಅಲ್ಲೇ ನೀನು ಉಂಟು ನಿಮ್ಮ ತಂಗಿ ಉಂಟು ಏನಾರ ಮಾಡ್ಕೋರಿ. ಮತ್ತೆ ನಿಮ್ಮ ತಂಗಿ ಸಿಕ್ಕಿದ್ಲಂದ್ರ ನಿನ್ನ ಆಸ್ತಿ ನಿನ್ನ ಗಂಡನ ಕಡೆಯಿಂದ ಇಷ್ಟು ಕೊಡ್ಬೇಕಂತ ಮಾಡಿದ್ದೆ. ಮತ್ತೆ ನಿನ್ನ ಕೈಲಿ ಆಗಂಗಿಲ್ಲ ಅಂದ್ರೆ ನಾನೇನು ಮಾಡಕ್ಕಾಗಂಗಿಲ್ಲ. ನಿನ್ನ ಗಂಡ ಅಂಕರು ಊರ್ ಬಿಟ್ಟು ಹೋಗ್ಯಾನ, ನೀ ಏನಾರ ಮಾಡ್ಕೊರವ್ವ. ಇನ್ನ ನಮ್ಮ ಮನೆಗೆ ಬರಕ್ ಹೋಗ್ಬೇಡ, ಅಲ್ಲೇ ಏನಾರ ಮಾಡ್ಕೊಂಡಿರು.
ಅಲ್ಲ ತಮ್ಮ, ಏನ್ ಹೇಳಾಕತ್ತಿ ನೀನು?
ಇನ್ನು ಮಾತಾಡಕ್ ಹೋಗ್ಬೇಡ್ವಿ, ಹೋಗತ್ತಾಗ.
ಅಲ್ಲ ಬಸವ, ಬಸವ, ನನ್ನ ಮಾತು ಕೇಳ ಯಪ್ಪ.
ಏ ಹೋಗ್ ಹೋಗ್ಬೇ.
ನೀಲಿ, ನನಗರ ಯಾರದಾರ್ಲೆ? ನೀಲಿ, ನನ್ನ ಕೂಡು ಬಾಲೆ. ನೀಲಿ ಗಾ, ಇನ್ನೂ ಒಂದು ಕಾಲಾವಕಾಶ ಐತಿ. ಆ ಬಸ್ಯಾನ್ ಲಗ್ನ ಆದೆ ಅಂದ್ರ ನಮ್ಮನ್ನ ಚಂದ ನೋಡ್ಕೊಂತಾನ್ಲೆ ನೀಲಿ. ಇಲ್ಲೇ ನಮ್ಮ ಕಣ್ಣು ಮುಂದೆ ಹಾಕಿ ಅರ್ಥ ಮಾಡ್ಕೊ ನೀಲಿ, ನಂದು ಒಂದಿಟ್ಟು ಪರಿಸ್ಥಿತಿ ಅರ್ಥ ಮಾಡ್ಕೊ.
ಅಕ್ಕ, ಈಗಲೂ ನಿನ್ ಸ್ವಾರ್ಥಕ್ಕ ಬಡ್ಕೊಂತೀಯಲ್ಲ, ನನ್ನ ಬಗ್ಗೆ ಒಂದೀಟ್ ಯೋಚನೆ ಮಾಡಂಗಿಲ್ಲಲ್ಲ ನೀನು. ಅಕ್ಕ, ನನ್ನಷ್ಟಕ್ಕೆ ನನ್ನ ಕೈ ಬಿಟ್ಬಿಡು, ನನ್ನ ಜೀವನ ನಾನು ನೋಡ್ಕೊಂತೀನಿ. ಇಷ್ಟು ದಿನ ನೀನು ಕೂಡಿದ್ದು ನಾನು ಅನುಭವಿಸಿದ್ದ ಸಾಕವ.
ಹಿರಿಯರ, ನಿಮ್ಮ ಬುದ್ಧಿ ಏನು ಅನ್ನೋದು ನನಗೆ ಗೊತ್ತಿತ್ತು. ಆದ್ರೆ ನೋಡ್ರಿ, ಈಗ ಅವರು ಈ ದೂರ ಕೊಟ್ಟಾರ ಅಂದಿಂದ ನಾವು ಅದನ್ನು ವಿಚಾರಣೆ ಮಾಡಲೇಬೇಕಿತ್ತು. ಅದಕ್ಕೆ ನಿಮ್ದೇನು ತಪ್ಪಿಲ್ಲ, ಆ ಸ್ಥಾನಕ್ಕೆ ಬೆಲೆ ಕೊಟ್ಟಿರಿ ಸಾಕು. ಆ ಥರ ನಿಮ್ಗೆ ಕೈ ಎತ್ತಿ ಮುಗಿತೀನಿ ರೀ, ಭಾಳ ದೊಡ್ಡ ಗುಣ ನಿಮ್ದು.
ಅದೇನಿಲ್ರಿ ಅಜ್ಜಾರ, ಏನ್ರಿ ಇವು ಪಾಪ ಹೆಣ್ಮಗಳು ಬಾಳೆ ಹಾಳಾಕಿತ್ತು, ನೋಡಿದ್ರೆ ಗೊತ್ತಾಗತ್ತ ಪಾಪ ಎಷ್ಟು ಮುಗ್ದೈತಿ ಹುಡುಗಿ ಅಂತೇಳಿ. ನನಗೂ ಮಕ್ಕಳಿಲ್ಲ ಮರಿ ಇಲ್ಲ, ನಾನು ನಮ್ಮ ಅಳಿಯನ ಮಗ ಅಂತೇಳಿ ಅನ್ಕೊಂಡಿದ್ನೆ. ಏನ ನನಗೆ ಈಕಿನ ಕಂಡ್ರ ಅದೇನೋ ಒಂಥರ ರೀ, ಈಕಿನ ನೀಲಕ್ಕನ ಕಂಡ್ರ ನನಗೆ ಮಗಳು ನೋಡ್ದಂಗೆ ಅನಿಸ್ತು. ಅದಕ್ಕೆ ಪಾಪ ಆಕಿ ಬಾಳೆನೂ ಹಾಳಾಕಿತ್ತು. ನನಗೆ ಪಾರ್ವತಿನೂ ಎಲ್ಲ ಹೇಳಿದ್ಲು ಈಕೆ ಬಗ್ಗೆ, ಕಳ್ ಕಿತ್ತು ಬಂದಂಗೆ ಆತಿ ಹುಡುಗಿದು ಎಲ್ಲ ಕೇಳಿ. ಅದಕ್ಕೆ ಈ ನಿರ್ಧಾರಕ್ಕೆ ಬಂದೆ. ನೋಡ್ರಿ ಹಿರಿಯರ, ಹಾಂ, ನನ್ನ ಮಗಳಿಗೆ ಒಂದು ಚಲೋ ವಾಗ್ದಾನ ನೋಡ್ರಿ. ಅದು ಎಷ್ಟು ವರದಕ್ಷಿಣೆ ಆದ್ರೂ ಪರವಾಗಿಲ್ಲ, ಧೂಮ್ ಧಾಮಾಗಿ ಲಗ್ನ ಮಾಡ್ಕೊಡ್ತೀನಿ ವರದಕ್ಷಿಣೆ ಕೊಟ್ಟು. ಚಲೋ ಮಂತಾನ್ ಹುಡುಕ್ರಿ.
ಪಾಪ ಈಕಿಗೆ ಒಂದ್ ಒಳ್ಳೆ ಬದುಕು ಸಿಕ್ತು. ಪಾಪ ನರಕದಿಂದ ಪಾರದ್ಲು ಬಿಡನಿಲ್ಲ. ನಾ ಈಕಿನ ಮದ್ವೆ ಆಗ್ಬೇಕಂತ ಭಾಳ ಆಸೆ ಪಟ್ಟಿದ್ದೆ. ಇರ್ಲಿ ಬಿಡು. ನನ್ನ ಪ್ರೀತಿ ನಿಜವಾದದ್ದಿತ್ತಂದ್ರ, ನಾನು ಈಕಿನ ನಿಜವಾಗ್ಲೂ ಪ್ರೀತಿ ಮಾಡಿದ್ನಿ ಅಂದ್ರ ನನಗೆ ಈಕಿ ಸಿಗ್ತಾ ಸಿಗ್ತಾ ಆ ನಂಬಿಕೆ ನನಗೈತಿ.
ನೀವ ಯಾರು? ನಮ್ಮ ಹುಡುಗಿನ ಭಾಳ ನೋಡಕತ್ತಾನ. ಯೋಚನೆ ಮಾಡ್ಬೇಕು, ಯಾರಂತ ಕಂಡು ಹಿಡಿತೀನಿ. ನೋಡ್ಬೇಕಾತು. ಭಾಳ ದಿಟ್ಟಿಸ್ ನೋಡಕತ್ತಾನಂದ್ರ ಏನ ಕುಚ್ ಕುಚ್ ಐತಿ ಇದ್ರಾಗ. ಇವನ ಬ್ಯಾಕ್ಗ್ರೌಂಡ್, ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ನೋಡ್ಬಿಟ್ಟು ನೋಡೋಣ ಮುಂದುವರಿಯನು. ಯಾಕಂದ್ರೆ ಅವ್ನು ನೋಡೋಣ ಈಕಿನೂ ನಗಾಕತ್ಲು ನೀಲವ್ವ, ಏನೋ ಐತಿ ಇದ್ರಾಗ ಒಂದು ಏನೋ ಕುಚ್ ಕುಚ್ ಐತಿದು. ಇದನ್ನ ಪಾರವಣಿಂದ ತಿಳ್ಕೊಳೋಣ.